ಈ ದೇವಿಗ ನೀವೇನಾದ್ರೂ ಅಭಿಷೇಕ ಮಾಡ್ಬೇಕು ಅಂತ ಅನ್ಕೊಂಡಿದ್ರ ಮುಂಚಿತವಾಗಿನೇ ಬಂದು ನಿಮ್ಗೆ ಯಾವ ದಿವಸ ಬೇಕು ಆ ದಿವಸ ಅಭಿಷೇಕ ಮಾಡೋದಕ್ಕ ನಿಮ್ ಹೆಸರನ್ನ ನೋಂದಾಯಿಸಿ ಹೋಗ್ಬಿಟ್ರ ಇಲ್ಲಿರೋ ಗುರುಗಳು ನಿಮ್ ಹೆಸರ ಮೇಲೆ ಅಭಿಷೇಕ ಮಾಡ್ತಾರೆ. ಅಷ್ಟ ಅಲ್ರಿ, ನಿಮ್ಗೇನಾದ್ರೂ ಈ ದೇವಸ್ಥಾನಕ್ಕ ದಾನ ಕೊಡೋದಾದ್ರ ಅಕ್ಕಿ, ಜೋಳ, ಸಕ್ರಿ ಅಂತ ಇದು ಯಾವುದೇ ತರ ದಾನ ಇರೀರಿ, ನೀವೇನೇ ಇದ್ರು ಪ್ರತಿ ಸರ್ತಿನೂ ಬಂದ್ ದಾನ ಮಾಡಿ ಹೋಗ್ಬೋದ್ರಿ. ಎಲ್ಲಾರ್ಗು ನಮಸ್ಕಾರ ರೀ. ಮೇಡಮ್, ಹೆಸರೇನ್ರಿ?
ರತ್ನಾಬಾಯಿ.
ತಾವ್ ಎಲ್ಲಿಂದ ಬಂದಿರೋದು?
ಇಲ್ಲೇ ಹುಬ್ಳಿ.
ಎಷ್ಟು ವರ್ಷಗಳಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಿ?
ನಾವು 15, 16 ವರ್ಷ ಆಯ್ತು.
ನೀವು ಬೇಡ್ಕೊಂಡಿರುವಂತ ಬೇಡಿಕೆ ಎಲ್ಲಾ ಈಡೇರಿದಾವ್ರಿ?
ಆಗಿದಾವ್ರಿ.
ನಿಮ್ಮ ಅಭ್ಯಂತರ ಏನಿಲ್ಲ ಅಂದ್ರೆ ನೀವ್ ಏನು ಕೋರಿಕೆನ ಇಟ್ಟಿದ್ರಿ ಆ ತಾಯಿ ಹತ್ರ ಅಂತ ಹೇಳ್ಬೋದಾ?
ನಾವು ಆಕ್ಚುಲಿ ಎಲ್ಲ ಫ್ಯಾಮಿಲಿ ಬಗ್ಗೆ ಕೇಳ್ಕೊಂಡಿದ್ದೆ ರೀ.
ಫ್ಯಾಮಿಲಿ ಬಗ್ಗೆ, ಇನ್ನು ಆರೋಗ್ಯ ಸ್ಥಿತಿನ ಅಥವಾ ಆಸ್ತಿ ವಿಚಾರ ಅಂತ?
ಹಾಂ, ಫ್ಯಾಮಿಲಿ ಆರೋಗ್ಯದ ಬಗ್ಗೆನೂ ಕೇಳ್ಕೊಂಡಿದ್ದೆ. ನಮ್ಮ ಅಜ್ಜಿಯವರ ಆರೋಗ್ಯ ಸ್ವಲ್ಪ ಕೆಟ್ಟಾಗ ಬೇಡ್ಕೊಂಡಿದ್ವಿ. ಆಮೇಲೆ ನಮ್ಮ ತಮ್ಮನಿಗೆ ಸ್ವಲ್ಪ ಆರೋಗ್ಯ ಎಲ್ಲ ಕೆಟ್ಟಾಗ ಪೂಜೆ ಗೀಜೆ ಎಲ್ಲ ಮಾಡ್ಸಿದ್ದೆ. ಆ ಸಿಚುವೇಶನ್ ಎಲ್ಲ
ನೀವ್ ಏನೇ ಬೇಡಿಕೆ ಇಟ್ರು ತಾಯಿ ನೆರವೇರಿಸಿದಾರಿ, ಎಲ್ಲಾ ಈಡೇರಿದೆ.
ಹಾಂ, ಈಡೇರಿದೆ ರೀ.
ಮೇಡಮ್, ತಾವ್ ಏನೇನೋ ಈ ದೇವಸ್ಥಾನಕ್ಕೆ ಸೇವೆ ಸಲ್ಲಿಸಿದ್ದೀರಾ?
ಅನ್ನ ಪ್ರಸಾದ ಮಾಡಿಸಿದ್ವಿ ಆ್ಯಕ್ಚುಲಿ.
ಮತ್ತೆ
ಆಮೇಲೆ ನಮ್ಮ ತಮ್ಮನ ಸಲುವಾಗಿ ಅಭಿಷೇಕ ಪೂಜಾ ಅವೆಲ್ಲ ಆಗಿದ್ದು ಮಾಡಿಸಿದ್ವಿ.
ಎಲ್ಲ
ಈಗ ಅಮಾವಾಸ್ಯೆಗೆ ಒಂದ್ಸತಿ ನಾವು ಕಂಪಲ್ಸರಿ ಕಾಯಂ ಕಡುಬು ಮಾಡಿ ನೈವೇದ್ಯ ತಪ್ಪಲಾರ್ದ. ಆಮೇಲೆ ಬೆಳಗ್ಗಿಂದ ಈಗ ಹೋಗುವವರೆಗೂ ನಾನು ಉಪವಾಸ ಮಾಡಿರ್ತೀನಿ.
ಹೌದು, ಪ್ರತಿಯೊಬ್ಬರಿಗೂ ಕಂಕಣ ಕಟ್ಟಿ ಎಲ್ಲ ನೆರವೇರಿಸಿದ್ದಾರೆ.
ಆಲ್ಮೋಸ್ಟ್ ಅಲ್ಲಿ ನೀರನ್ನು ಕುಡಿಯಲ್ಲ. ಹಾಂ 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 ನಮ್ಮ ಹೊಲಕ್ಕೆಲ್ಲ ಹೋಗಿದ್ದೀರಿ ಸರ್, ಬಂದಿದ್ರು.
ಮೇಡಮ್ ನಮಸ್ತೆ,
ಆ್ಯಕ್ಚುಲಿ ತೋಟಕ್ಕೆಲ್ಲ ಬಂದು ಅಲ್ಲಿ ಬಂದು ಮೋಸ್ಟಲ್ಲಿ ನಮ್ಮ ಫ್ಯಾಮಿಲಿ ಸ್ವಾಮಿಗಳು ಇದ್ದಂಗೆ.
ಇಲ್ಲೇ ಇದ್ರು ಬರೋದು.
ಈಗೆಲ್ಲ ಮನೆ ಫಂಕ್ಷನ್ಸ್ ಎಲ್ಲ ಅವರೇ ಅಟೆಂಡ್ ಮಾಡ್ತಾರೆ. ನಾವು ಭಾಳ ವರ್ಷದಿಂದ.
ಸರಸ್ವತಿ ಆತ್ರಿ.
ತಾವ್ ಬಂದಿರೋದು
ನಾವು ಮೊನ್ನೆ ಇದ ಕಾಲೋನಿ ರೀ.
ಇದೇ ಕಾಲೋನಿ.
ಹಾಂ ರೀ, 25 ವರ್ಷ ಆತ್ರಿ ನಾವು ಇಲ್ಲಿ ಬಂದು ಇಲ್ಲಿ. ಮತ್ತು ದಾನಮ್ಮನ ಗುಡಿ 25 ವರ್ಷದಿಂದನೂ ನಡ್ಕೊಂತದ ರೀ. ಎಲ್ಲೆಲ್ಲಿ ಮಂದಿ ಬರ್ತಾರೆ ಇಲ್ಲಿ ದಾನಮ್ಮನ ಗುಡಿಗೆ ರೀ.
25 ವರ್ಷಗಳಿಂದ ಬರ್ತಿದ್ದೀರಿ.
ಹಾಂ ರೀ, ಎಲ್ಲಾರು ಮಂದಿ ಎಲ್ಲಿ ದೂರ್ಲಿಂದ ಬರ್ತಾರೆ ಇಲ್ಲಿ ಮಂದಿ, ನಡ್ಕೊಂಡು ಹೋಗ್ತಾರೆ ರೀ ಬಂದು ಎಲ್ಲಾರು. ಅಷ್ಟು ಫೇಮಸ್ ಆಗ್ಯದ್ರಿ ನಮ್ಮ ದಾನಮ್ಮ ದಾನೇಶ್ವರಿ ಕಾಲೋನಿಯಾಗ ದಾನಮ್ಮನ ಗುಡಿ ಅಂದ್ರೆ. ಹಾಂ ರೀ, ಭಾಳ ದೂರ್ಲಿಂದ ಊರ್ ಊರ್ಲಿಂದ ಬರ್ತಾರೆ ಇಲ್ಲಿ. ಮದ್ವೆ ಕಾರ್ಯಕ್ರಮ ನಡೀತಾವ್ರಿ. ಹಾಂ ರೀ, ಎಲ್ಲ ಮತ್ತೆ ಈಗ ಎಲ್ಲಾ ಸಮಾರಂಭ ನಡೀತಾವ್ರಿ.
ಯಾವ ಸಮಾರಂಭ ನಡೀತದೆ?
ಈಗ ಬರ್ತಡೇ ಇರ್ತಾವ್ರಿ, ಮದ್ವಿ, ಬರ್ತಡೇ, ಮತ್ತೆ ಈಗ ಏನಾದ್ರು ಸೀರೆ ಈಗ ದುಡ್ಸೋದು ಎಲ್ಲಾ ಕಾರ್ಯಕ್ರಮ ಒಂದಿಲ್ಲ ಅನ್ನಂಗಿಲ್ಲ, ಎಲ್ಲ ನಡೀತಾವ.
ಎಲ್ಲಾ ಕರ್ಮಗಳಿರ್ತದೆ.
ಮತ್ತ್ ನಾವ್ ಇಲ್ಲಿ ಯೋಗ ಅಂತ ಮಾಡ್ತಿದೀವ್ರಿ, ಅದು ಸತ್ಯ ನಡೀತದ್ರಿ ಇಲ್ಲಿ. ಭಜನಾ ಮತ್ತ ಎಲ್ಲಾ ರೀತಿಯಿಂದ ಎಲ್ಲಾ ಸೌಕರ್ಯ ಐತ್ರಿ ನಮ್ಗೆ ಇಲ್ಲಿ ದಾನಮ್ಮ ಗುಡಿ ಒಳಗೆ.
ನಮಸ್ತೆ, ತಮ್ಮ ಹೆಸರು?
ದೀಪ ಅದು.
ತಾವು ಬರ್ತಿರೋದ್ರಿ?
ಇಲ್ಲೇ ಇರೋದು ನಮ್ಮ ಮನೆ ಹತ್ರದಲ್ಲೇ.
ಇವಾಗ ಎಷ್ಟೋ ಜನ ಭಕ್ತಾದಿಗಳು ಬರ್ತಾ ಇರ್ತಾರೆ ದಾನಮ್ಮ ದೇವಿ ಗುಡಿಗ. ಆ ಭಕ್ತರಿಗೆಲ್ಲ ನೀವು ಹೇಳುವಂತದ್ದು ಏನು? ನಿಮ್ಮ ಅನುಭವಗಳ ಹೇಗಿದಾವೆ?
ಅಲ್ಲ, ದೇವಿಗೆ ನಡ್ಕೊಂಡು ಒಳ್ಳೇದಾಗ್ತೈತಿ, ನಮಗಂತೂ ಒಳ್ಳೇದಾಗೈತಿ. ಎಲ್ಲರೂ ಭಾಳ ಜನ ನಡ್ಕೊಂಡಾರ, ಮತ್ತು ಒಳ್ಳೇದಾಗ್ತೈತಿ, ನಡ್ಕೊಳ್ಳಿ ಅಂತೇಳಿ ಬೇಡ್ಕೊಳ್ಳೋದು ಅಷ್ಟೇ, ಎಲ್ಲರಿಗೂ ಹೇಳೋದಷ್ಟೇ.
ಜನರಿಗೆ ತಾವು ತಮ್ಮ ಒಡನಾಟ, ತಮ್ಮ ಅನುಭವ ಹೇಗಿದೆ ಮೇಡಮ್?
ದೇವಿ ಸ್ಥಾಪನೆ ಆದಾಗ ನಾವು ಬರ್ತೇವ್ರಿ.
ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀರಿ?
ನಮ್ದು ಮನಿ ಇಲ್ಲೇ ಅಲ್ರಿ ಬಾಜು.
ಸ್ಥಾಪನೆ ಆದಾಗಿಂದ ಬರ್ತಾ ಇದ್ದೀರಿ ಮೇಡಮ್.
ಅಲ್ಲ, ಈ ಕಾಲ್ನ್ಯಾಗ ಮನಿ ಕಟ್ಟಿದ್ದು ಅವ್ರದ ಮೊದಲದ್ದು.
ಬರುವಂತ ಭಕ್ತಾದಿಗೆ ಹೇಳುವಂತ
ಈ ಕಾಲ್ನ್ಯಾಗ ಮನಿ ಕಟ್ಟಿದ್ದು ಅವ್ರದ್ದು, ದಾನೇಶ್ವರ ಕಾಲನಿ.
ನಮ್ದು ಆಮೇಲೆ ದೇವಿ ಎಲ್ಲ ಚಲೋ ಐತ್ರಿ ದೇವ್ರದ್ದು. ಏನಿಲ್ಲ, ನಡ್ಕೊಳಕ ಇದು ಮಾಡಾಕ ಏನ್ ಭಯ ಇಲ್ಲ.
ನಿಮ್ಮ ಕಡೆ
ಕೆಲವೊಂದಿಷ್ಟು ಭಕ್ತಾದಿಗಳಿಗೆ ಈ ದೇವಸ್ಥಾನ ಇದೆ ಅಂತ ಗೊತ್ತಿರಲ್ಲ ಮೇಡಮ್.
ಹೇಳಿದ್ದೆಲ್ಲ
ಅಂತ ಭಕ್ತಾದಿಗಳಿಗೆ ಹೇಳ್ಬೇಕು ಅಂದ್ರೆ ಏನ್ ಹೇಳ್ತೀರಾ ಮೇಡಮ್?
ಹೇಳ್ತೀವಿ ನಾವು, ಅದನ್ನ ಹೇಳ್ಕೊಡ್ತೇವೆ, ಹೇಳ್ತೀವಿ. ಬಂದವ್ರಿಗೆ ಹಿಂಗೆಲ್ಲ ಐತಿ, ಚಲೋ ಐತಿ.
ನಿಮ್ಮ ಊರಾಗ ಮುಂದೆ ಹೇಳಿ.
ಅಜ್ಜಾರ ಅದಾರು, ಅಜ್ಜಾರ್
ಅವರು ಎಲ್ಲರೂ ಇವರು ನಮ್ಮ ಎಲ್ಲ ಮನೆಯನ್ನವ್ರು ಇದ್ದಂಗೆ ಅದಾರ.
ಮಕ್ಕಳು ಮಕ್ಕಳ ಮದುವೆ ಮಾಡಿದ್ರೆ ಹೋಳಿಗೆ ಊಟ ಹಾಕ್ಸ್ಯಾರ ಎಲ್ಲರಿಗೆ.
ಹ್ಞೂ, ಎಲ್ಲರೂ ನಮ್ಮ ಮಕ್ಕಳು ಮದುವೆ ಮಾಡಿದಾರೆ.
ಅನ್ಕೊಂಡಂಗ ತೀರಾ ಸಾಧಿಸಿದ ದೇವಿ ತಾಯಿ ಆಶೀರ್ವಾದದಿಂದ.
ನಮ್ದು ಸರ್ ನಮ್ಮ ಮನೆ ಮ್ಯಾಲೆ ಭಾಳ ಇದೈತ್ರಿ ಅವ್ರದ್ದು.
ಅಂತ
ಅವ್ರು ಎಂದ್ ಬಂದು ಕಾಲ್ ಹಾಕ್ಯಾರ ನಮ್ಮ ಮನೆ ಅಂತಿಂದ ಉದ್ಧಾರ.
ಮತ್ತ ಅಮಾಸಿಗೊಮ್ಮೆ ಇಲ್ಲಿ ಊಟದ ಅನ್ನ ಪ್ರಸಾದ ಇರ್ತದ್ರಿ.
ಊಟದ ಅನ್ನ ಪ್ರಸಾದ ಇರ್ತೈತಿ.
ಅಮಾಸಿಗೊಮ್ಮೆ ಇರ್ತದ್ರಿ ಅನ್ನ ಪ್ರಸಾದ.
ಎಲ್ಲ ಬಂದವ್ರ ಭಕ್ತರಿಗೆ ಅಜ್ಜಾರ್ ನಡೆಸ್ಕೊಡ್ತೇವೆ ನಾವು.
ಪ್ರತಿ ಅಮಾಸಿ ಅಮ್ಮಗೆ ಬರ್ತೇವೆ ನಾವು.
ಏನೇನ್ ಸೇವೆ ಸಲ್ಲಿಸಿದೀರಿ ಅಮ್ಮ?
ಒಳ್ಳೇದಾಗ್ತೈತಿ, ಇದು ಆಗ್ತೈತಿ ಅಂತ ಎಲ್ಲ ಹೇಳ್ತಾರೆ.
ಗುಡಿಗೆ ಏನಂತ ಸೇವೆ ಸಲ್ಲಿಸಿದಿರಿ ನೀವು?
ನಾವು ಅಮ್ಮ ಭಾಳದಿಂದ ನಡ್ಕೊಂಡು ಬಂದೇವಿ.
ಏನೇನ್ ಸೇವೆ ಮಾಡಿದೀರಮ್ಮ? ಅಂದ್ರೆ ನಿಮಗೆ ಏನೇನ ಕಷ್ಟಗಳ ಪರಿಹಾರ ಆಗಿದಾವೆ?
ಎಲ್ಲ ಪರಿಹಾರ ಆಗೈತೆ ನಮ್ಗೆ. ಏನು ನಾವು ಬೈಕೊಂಡಾಗ ಎಲ್ಲ ಪರಿಹಾರ. ನಮ್ಮ ಮನಸ್ಸಿನಾಗ ಏನು ಬೈಕೊಂಡಾಗ ಎಲ್ಲ ಪರಿಹಾರ ಆಗೈತೆ.
ಎಲ್ಲ ಪರಿಹಾರ ಆಗಿದೆ.
ಎಲ್ಲ ಪರಿಹಾರ ಆಗೈತೆ.
ನೀವು ಏನೇನ್ ಸೇವೆ ಮಾಡಿದೀರಮ್ಮ?
ನಾವು ಆಕಿ ಏನು ಸೇವೆ ಮಾಡೋದು, ಗುಡಿಗೆ ಬರೋದು, ನಮಸ್ಕಾರ ಮಾಡೋದು, ಇದು ಮಾಡೋದು, ಊಟ ಮಾಡಿಸಿದೆವು, ಅಮ್ಮ ಸೇವಾ ಮಾಡಿದೆವು.
ಮೊನ್ನೆ ಊಟ ಮಾಡಿಸಿದ್ದಲ್ಲ, ಪ್ರಸಾದ ಮಾಡಿಸಿದ್ದು.
ಪ್ರತಿ ಅಮಾವಾಸ್ಯೆಯಲ್ಲಿ ಅನ್ನ ಸಂತರ್ಪಣೆ ಇರುತ್ತೆ ಅಂತ ಕೇಳ್ಪಟ್ಟಿದ್ವಿ.
ಹೌದು.
ಅನ್ನ ಸಂತರ್ಪಣೆ ನೀವು ಸೇವೆ ಮಾಡಿ. ಗುರುಗಳು ಹೇಳಿದ್ರೆ ಈ ತರ ನೀವ ಉಡಿ ತುಂಬುವಂತ ಕಾರ್ಯಕ್ರಮ ಇಟ್ಕೊಂಡಿದ್ರಿ ಅಂತ ದೇವಸ್ಥಾನದಾಗ. ಉಡಿ ಯಾಕೆ ತುಂಬಿಸಿದ್ರಿ, ಏನಂತ ಬೇಡಿಕೆ ಇಟ್ಟಾರಿ? ನಿಮ್ಮ ಮನಸ್ಸೊಳಗೆ ಎಷ್ಟು ಜನಕ್ಕೆ ಉಡಿ ತುಂಬಿಸ್ಬೇಕಂತ ನೀವು ಆಸೆ ಪಟ್ಟಿದ್ರಿ? ಮತ್ತೆ ಎಷ್ಟು ಜನ ಬಂದ್ರಿ?
ನಾವು 101 ಜನಕ್ಕೆ ಅಂತ ಅನ್ಕೊಂಡಿದ್ವಿ, ಅದಕ್ಕಿಂತ ಹೆಚ್ಚಾಗ್ಯದ.
ಹೆಚ್ಚಾಗಿದೆ. ಅಂದ್ರೆ ಅದು ಎಲ್ಲ ಶುಭ ಆಗತ್ತಂತ ನೀವು ಅನ್ಕೊಂಡಿದ್ರಿ, ಅದಕ್ಕಿಂತ ಜಾಸ್ತಿನ ಶುಭ ಆತ ದೇವಿ
150 ಆಗ್ಬೋದು.
ಜಾಸ್ತಿ ಜಾಸ್ತಿ
ದರ್ಶನಕ್ಕಂತ ಬಂದಿದ್ದಕ್ಕ ಅಲ್ಲ. ಈ ಉಡಿ ತುಂಬುವಂತ ಕಾರ್ಯಕ್ರಮ ಇಟ್ಕೊಂಡಿದ್ರಿ ನೀವು, ನಿಮ್ ಜೊತೆಯಾಗಿ ನಿಂತ ನಿಮ್ಗ ಸಹಪಾಠಿಯಾಗಿ ನಿಮ್ ಜೊತೆ ಕಾರ್ಯನಿರ್ವಹಿಸುವಂತ ವ್ಯಕ್ತಿ ಯಾರು?
ಕವಿತಾ ಹೇಳಿ.
ನಮಸ್ಕಾರ ಮೇಡಮ್, ತಮ್ಮ ಹೆಸರು?
ಕವಿತಾ.
ತಮ್ಮ ಊರು ಇದೆ ರೀ ಮೇಡಮ್?
ಹೌದ್ರಿ, ಇದು ಹೌದು.
ಮೇಡಮ್ ಅವ್ರ ಜೊತೆ ನೀವೆಲ್ಲ ಕೈ ಜೋಡಿಸಿದ್ರಂತ ನಿಮ್ಮ ಅನುಭವ ಹೇಗಿತ್ರಿ ಮೇಡಮ್?
ಹೌದು. ಕೆಲಸ ಇಲ್ಲಿ ಗುಡಿಗೆ ಬಂದ್ರೆ ಎಲ್ಲ ಕೆಲಸನೂ ಆಗ್ತಾವ್ರಿ.
ನೀವು ಬೇಡಿಕೆ ಇಟ್ಟಿದ್ರಿ ಮೇಡಮ್?
ಹಾಂ ರೀ, ನಮ್ಮೂ ಆಗ್ಯಾವ್ರಿ ಕೆಲಸ ಆಗ್ಯಾವ್ರಿ. ಭಾಳ ಅಂದ್ರೆ ನಮ್ಗೆ ಏನು ಅನ್ಕೊಂಡಿರ್ತೇವಲ್ರಿ ಮನಸ್ಸಿನೊಳಗೆ, ಆ ದಿವ್ಸ ಹೋಗಂಗಿಲ್ರಿ, ಜಲ್ದಿನ ಆಗ್ತಾವ.
ಇನ್ನೊಂದ್ರಿ, ನಿಮ್ಮ ಹೆಸರು ಕವಿತಾ ಅಂತ ಹೇಳಿದ್ರಿ ನೀವು, ನಿಮ್ಮ ಸ್ವಂತ ಅನುಭವ ಸ್ವಲ್ಪ ಜನರಿಗೆ ತಿಳಿಸ್ಕೊಡ್ತೀರಿ?
ಸ್ವಂತ ಅನುಭವ ಅಂತಂದ್ರಿ, ನಾ ಇಲ್ಲಿ ಬರಾಕುಂತಿಂದ ನಮ್ಗೆ ಪ್ರಾಬ್ಲಮ್ ಮನ್ಯಾಗ ಭಾಳ ಇತ್ತು ರೀ, ಭಾಳ ಐತ್ರಿ. ಇಲ್ಲಿ ಬರಾಕುಂತಿಂದ ಸ್ವಲ್ಪ ನನಗೆಲ್ಲ ಚಲೋ ಆಗೈತ್ರಿ. ದಾನಮ್ಮನ ಆಶೀರ್ವಾದದಿಂದ ನಂಗೇನೂ ಕಡಿಮೆ ಇಲ್ರಿ.
ಈ ದೇವಸ್ಥಾನಕ್ಕೆ ಬರಕೊಂತ ಎಷ್ಟು ವರ್ಷ ಆತ್ರಿ?
ಭಾಳ ಕಷ್ಟ ಅನ್ಭವಿಸ್ಬಂದೇನಿ ರೀ. ಭಾಳ ವರ್ಷ ಆತ್ರಿ, ಈಗ 6, 7, 8 ವರ್ಷನ ಆತ್ರಿ.
6-7 ವರ್ಷದಿಂದ ದೇವಸ್ಥಾನಕ್ಕೆ ಬರ್ತಿದ್ರಿ, ಯಾವುದೇ ತೊಂದರೆಗಳು ಬಂದಿಲ್ಲ, ಆರಾಮಾಗೇ ಇದ್ದೀರಿ.
ಹ್ಞೂ, ಬರ್ತೀವಿ, ಏನಿಲ್ರಿ. ನಮ್ದೆಲ್ಲ ಚಲೋ. ಹಾಂ, ಆರಾಮ ಅದೇವ್ರಿ, ಎಲ್ಲಾನು ಚಲೋ ಆಗೈತ್ರಿ ನಮ್ದು.
ಅಂದ್ರೆ ದೇವಸ್ಥಾನಕ್ಕೆ ಬಂದಂತ ಯಾರಿಗೆ ತೊಂದರೆ ತಾಪತ್ರೆ ಬರಲ್ಲ ಅಂತ ನಿಮ್ಮ ಅನಿಸಿಕೆ.
ಹ್ಞೂ, ಹಾಂ, ಬರಂಗಿಲ್ರಿ. ಹಾಂ ಎಲ್ಲ ಚಲೋ ಐತ್ರಿ. ಏನು ಕೆಲಸ ಎಲ್ಲೇ ಆಗ್ಲಾರ್ದ ಕೆಲ್ಸನೂ ಇಲ್ಲ, ಗುರುಗಳೆಲ್ಲ ನಡೆಸ್ಕೊಟ್ಟಾರ್ರಿ.
ಮೇಡಮ್, ನಿಮ್ಮ ಹೆಸರೇನ್ರಿ ಮೇಡಮ್? ತಾವು ಬರ್ತಿರೋದು ಯಾವ ಊರಿಂದ ರೀ? ನವನಗರದಿಂದ ಬರ್ತಿದ್ರಿ. ಎಷ್ಟು ವರ್ಷಗಳಿಂದ ದೇವಸ್ಥಾನಕ್ಕೆ ಬರ್ತಿದ್ರಿ ಮೇಡಮ್? 6 ವರ್ಷದಿಂದ. ನಿಮ್ಮ ಬೇಡಿಕೆ ಆದ್ರೆ ಇಟ್ಟಿದ್ದು ಇದೆ ಮೇಡಮ್?
ಹಾಂ, ಇದೆ. ಎಲ್ಲ ನಮ್ಗೆ ನಮ್ಮ ಮಗಗೆ ಒಳ್ಳೇದಾಗ್ಬೇಕು, ಉಡಾಳಾಗಿದ್ದ, ಒಳ್ಳೇದಾಯ್ತು.
ಏನಂತ ಬೇಡಿಕೆ ಇಟ್ಟಿದ್ರಿ ಮೇಡಮ್ ನೀವು?
ಆಮೇಲೆ ನಮ್ಮ ಅಣ್ಣ ತಮ್ಮಗೆ ತಿನ್ನಕ್ಕೆ ಏನು ಇರ್ತಿದ್ದಿಲ್ಲ ಅವಾಗೆಲ್ಲ, ತಿನ್ನಾಕ ಎಲ್ಲ ಇಲ್ಲಿಂದ ನಾವು ಧನ್ಯ ಆಗೈತಿ. ಆಮೇಲೆ ಏನು ದುಡಿಮೆ ಇದ್ದಿದ್ದಿಲ್ಲ, ಇಲ್ಲಿಂದ ಊಟದಿಂದ ನಮ್ಗೆ ಆನಂದ. ಇಲ್ಲಿ ಬಂದು ನಡ್ಕೊಂಡಿದ್ದ ಏನಾದ್ರು ಗುರುಗಳಿಂದ ಆಶೀರ್ವಾದದಿಂದ ಆಗೈತಿ.
ಗುರುಗಳ, ಈ ದೇವಸ್ಥಾನಕ್ಕೆ ಬರ್ಬೇಕಂದ್ರೆ, ನಿಮ್ಮನ್ನ ಭೇಟಿ ಮಾಡ್ಬೇಕಂದ್ರೆ, ಪರಿಹಾರ ಕೇಳ್ಬೇಕಂದ್ರೆ ಎಲ್ಲಿ ಬರ್ಬೇಕ್ರಿ ನಮ್ಮ ವೀಕ್ಷಕರು?
ಧಾರವಾಡ ಜಿಲ್ಲಾ, ಹುಬ್ಬಳ್ಳಿ ತಾಲೂಕು, ಹುಬ್ಬಳ್ಳಿ ಶಹರ ಹಾಗೂ ಇಲ್ಲಿ ಬರುವಂಥದ್ದು ಗೋಪನಕೊಪ್ಪ, ಬೆಂಗೇರಿ ಗೋಪನಕೊಪ್ಪ ಅಂತ ಗ್ರಾಮ ಇದೆ. ಚೆನ್ನಮ್ಮ ಸರ್ಕಲ್ನಿಂದ ಯಾರಾದರೂ ಕೇಳಿದ್ರು ಹೇಳ್ತಾರೆ ಇಲ್ಲಿ ಬೆಂಗೇರಿ ಗೋಪನಕೊಪ್ಪ ಅಂತೇಳಿ. ದಾನೇಶ್ವರಿ ದೇವಸ್ಥಾನ ಅಂತಂದ್ರೆ ಯಾರಾದರೂ ಹೇಳ್ತಾರೆ. ನಾನು ಶಿಕ್ಷಕ ಇದ್ದರೆ ಪಿ ಸರ್ ಅಂತ ಕೆಲಸ ಮಾಡಿದ್ದೇನೆ. ಪಿ ಸರ್ ಮನೆ ಅಂತ ಹೇಳಿದ್ರು ಸಾಕು, ಎಲ್ಲ ರಿಕ್ಷಾದವ್ರು ಆಯ್ತು, ಸರ್ ಅವ್ರಿಗೆ ಗೊತ್ತಿದೆ. ಇಲ್ಲಿ ಬಂದು ಅವ್ರು ಇಲ್ಲಿ ಬಂದು ದರ್ಶನ ತಗೊಂಡು ಅವ್ರು ಏನು ಇಚ್ಛೆ ಇದ್ದದ್ದು ಬೇಡ್ಕೊಂಡಲ್ಲಿ ಈ ಕೆಲಸ ಆಗ್ತಾವೆ ಅಂತ ಹೇಳಿ ನಾ ಮನಪೂರ್ವಕ ಹೇಳಿ ಅವ್ರಿಗೆ ಆಶೀರ್ವಾದ ರೂಪದಲ್ಲಿ ಹೇಳಿ ನನಗೆ ಯಾರು.